ಸುಮಂಗಲ, ಇಂದು ಮುತ್ತೈದೆತನ ಮಾಯವಾಗಿ 3 ವರ್ಷಗಳಾದವು. ನನ್ನ ಬದುಕಿನ ಬಂಡಿ ದಡ ಸೇರ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಬಿರುಗಾಳಿಗೆ ಸಿಕ್ಕಿ ಅರ್ಧದಲ್ಲೇ ನಿಂತೋಗಿದೆ, ಅರ್ಧದಲ್ಲೇ ನಿಂತೋಗಿದೆ. ನಂಜುಂಡಿ, ನೀನಿಲ್ಲದಿರೋ ಬದುಕು ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ ಕತ್ತಲೆ ತುಂಬಿದ ದಾರಿಯಲ್ಲಿ ನಡೆದಂತಿದೆ, ಉಪ್ಪಿಲ್ಲದ ಅಡಿಗೆಯನ್ನು ಉಂಡಂತಿದೆ. ಮುತ್ತೈದೆತನ ಇಲ್ದಿರೋ ಹೆಣ್ಣು ಹೂ ಹಣ್ಣು ಕಾಯಿ ಇಲ್ಲದ ಬರಡು ಮರದಂತೆ, ಬರಡು ಮರದಂತೆ. ನನ್ನ ಕೊನೆ ಉಸಿರಿರೋವರೆಗೂ ನೀನು ನನ್ನ ಉಸಿರಾಗಿರ್ಬೇಕು ಅಂತ ಬಯಸಿದ್ದೆ. ಆದ್ರೆ ಆ ವಿಧಿ ದಿಕ್ಕನ್ನೇ ಬದಲಾಯಿಸ್ತು, ದಿಕ್ಕನ್ನೇ ಬದಲಾಯಿಸ್ತು. ಈಗ ದಿಕ್ಕು ತೋಚದ ಹಕ್ಕಿಯಾಗಿದ್ದೇನೆ, ದಿಕ್ಕು ತೋಚದ ಹಕ್ಕಿಯಾಗಿದ್ದೇನೆ.
ಅವನಿಲ್ಲದೆ ಹಸಿವಿಲ್ಲದ ನೀವಿಲ್ಲ, ಮನ ಬತ್ತಿ ಹೋಯಿತಲ್ಲ. ಹೋಗು ಮನಸೇ ಹೋಗು, ನನ್ನ ಮನ ಬಾಳಿ ಹೋಗು,
ಅಕ್ಕ, ನಿಮ್ಮ ದುಃಖ ನನಗೆ ಅರ್ಥವಾಗ್ತಾ ಇದೆ. ದಿನನಿತ್ಯ ನೀವು ಹೀಗೆ ಅಳುತ್ತಾ ಕುಳಿತರೆ ಮತ್ತೆ ಮಾವ ಮರಳಿ ಬರವನೇ. ನಡೆದು ಹೋದ ಘಟನೆ ಒಂದು ಕೆಟ್ಟ ಕನಸಂದು ತಿಳಿದು ನೀವು ಗಟ್ಟಿ ಮನಸ್ಸಿನಿಂದ ಬದುಕಲೇಬೇಕಕ್ಕ, ಬದುಕಲೇಬೇಕು.
ಮುದ್ದು ಮನಸೇ ಹೋಗು, ಅವನಿರುವಲ್ಲಿ ಹೋಗು.
ಹೌದು ಅತ್ತಿಗೆ, ದಿನನಿತ್ಯ ಈ ರೀತಿ ಅಣ್ಣನ ದುಃಖದಲ್ಲಿ ನೀವು ಕಣ್ಣೀರು ಹಾಕ್ತಿರೋದನ್ನು ನೋಡಿದ್ರೆ ನನ್ನ ಮನಸ್ಸು ಕೊರಗ್ತಾ ಇದೆ. ಅತ್ತಿಗೆ, ನಿಮ್ಮ ಮನದಲ್ಲಿ ಏನಾದರೂ ನೀವು ಕೆಟ್ಟ ವಿಚಾರ ಮಾಡಿದ್ದೆ ಆದರೆ ನಿಮಗೆ ನನ್ನ ಹೆತ್ತವರ ಆಣೆಯಾಗಿದೆ. ಅತ್ತಿಗೆ, ನನ್ನ ಹೆತ್ತ ತಾಯಿಯಾಗಿರೋ ನೀನು ಈ ಮಗಳಿಗೋಸ್ಕರ ನೀವು ಬದುಕಲೇಬೇಕು, ಬದುಕಲೇಬೇಕು ಅತ್ತಿಗೆ.
ಅವನಂತರಂಗವನು
ಕಾವ್ಯ, ಎಲ್ಲರ ಜೀವನ ಬಂಗಾರವಾಗ್ಲಿ ಅಂತ ಬಯಸೋಳು. ಆದ್ರೆ ಈಗ ನಾನೇ ಸಮಸ್ಯೆಯಲ್ಲಿದ್ದೀನಿ. ಯಾವ ನಿರ್ಧಾರ ತಗೋಬೇಕು ಅಂತ ಗೊತ್ತಾಗ್ತಾ ಇಲ್ಲ ಕಾವ್ಯ, ಯಾವ ನಿರ್ಧಾರ ತಗೋಬೇಕಂತ ಗೊತ್ತಾಗ್ತಾ ಇಲ್ಲ. ಕಾವ್ಯ, ನೀವಿಬ್ರು ಮದುವೆ ಆಗಿ ಹೊರಟೋಗ್ತೀರಾ, ಈ ಮನೇಲಿ ನಾನು ಒಂಟಿಯಾಗಿರ್ತೀನಿ. ಈ
ಪ್ರೀತಿ
ಸಮಾಜದಲ್ಲಿ ಒಂಟಿಯಾಗಿ ಈ ಮನೇಲಿ ಹೇಗಿರ್ಲಿ ಹೇಳು ಕಾವ್ಯ, ಹೇಳು.
ಹೇಳಿ ಬಾ.
ಅಕ್ಕ, ಅದಕ್ಕಾಗಿ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ನಾವಿಬ್ಬರು ನಿಮ್ಮೆರಡು ಕಣ್ಣುಗಳೆಂದು ತಿಳಿದುಕೊಳ್ಳಿ. ನಿಮ್ಮ ಬಾಳುವುದಕ್ಕೂ ನಾವಿಬ್ಬರು ನಿಮ್ಮೆರಡು ಕಣ್ಣುಗಳೆಂದು ತಿಳಿದುಕೊಳ್ಳಿ. ನಿಮ್ಮ ಜೀವಕ್ಕೆ ಜೀವ ಕೊಟ್ಟು ಬದುಕುತ್ತೇವೆ. ಈ ಮಾತು ಹೆತ್ತವರ ಮೇಲೆ ಆಣೆ ಮಾಡಿ ಹೇಳುವೆ.
ಆಯ್ತಪ್ಪ, ಹಾಗಿದ್ರೆ ಇನ್ ಮುಂದೆ ಮೂರು ಜನ ಒಡ ಹುಟ್ಟಿದವರು ಯಾವುದೇ ಕಾರಣಕ್ಕೂ ದೂರ ಆಗೋದು ಬೇಡ. ಸರಿ ಸರಿ, ನಡೀರಿ, ಎಲ್ಲ ಕೂತು ಊಟ ಮಾಡೋಣ.
ಅತ್ತಿಗೆ, ಇವತ್ತು ನಿಮ್ಮ ಮುಖದಲ್ಲಿ ಸಂತೋಷವನ್ನು ಕಂಡುವಲ್ಲ, ನಮ್ಗಷ್ಟು ಸಾಕು. ಅದೇ ನಾನು ಮಾವ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಮಂಗಳಾರತಿ ಮಾಡ್ಕೊಂಡು ಬರ್ತೀವಿ, ನೀವು ಊಟ ಮಾಡಿ. ಮಾವ ಬನ್ನಿ ಹೋಗೋಣ.
ಅವನಿಲ್ಲದೆ ಹಸಿವಿಲ್ಲ ದಣಿವಿಲ್ಲ, ಮನ ಬತ್ತಿ ಹೋಯ್ತಲ್ಲ ನಿಂತ ನೆಲದಲ್ಲಿ. ಹೋಗು ಮನಸೇ ಹೋಗು.